ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -10 ಶ್ಲೋಕ -11. ತೇಷಾಮೇವ ಅನುಕಂಪರ್ಥಂ ಅಹಂ ಅಜ್ಞಾನಜಂ ತಮಃ ನಾಶಯಾಮಿ ಆತ್ಮಭಾವಸ್ಥೋ ಜ್ಞಾನದೀಪೇನ ಭಾಸ್ವತ. ಅನುವಾದ: ಅವರಿಗೆ ವಿಶೇಷ ಅನುಕಂಪವನ್ನು ತೋರಲು ನಾನು ಅವರ ಹೃದಯಗಳಲ್ಲಿದ್ದು ಜ್ಞಾನದ ದೀಪದ ಬೆಳಕಿನಿಂದ ಅಜ್ಞಾನದ ಕತ್ತಲನ್ನು ನಾಶ ಮಾಡುತ್ತೇನೆ. ಭಾವಾರ್ಥ: ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಮಂತ್ರದ ಸಂಕೀರ್ತನೆಯನ್ನು ವಾರಣಾಸಿಯಲ್ಲಿ ಚೈತನ್ಯ ಮಹಾಪ್ರಭುಗಳು ಪ್ರಸಾರ ಮಾಡುತ್ತಿದ್ದಾಗ ಸಾವಿರಾರು ಮಂದಿ ಅವರನ್ನು ಅನುಸರಿಸಿದರು. ಆ ದಿನಗಳಲ್ಲಿ ವಾರಣಾಸಿಯಲ್ಲಿ ಬಹು ಪ್ರಭಾವಶಾಲಿಗಳು ವಿದ್ವಾಂಸರೂ ಆದ ಪ್ರಕಾಶಾನಂದ ಸರಸ್ವತಿಯವರು ಚೈತನ್ಯ ಮಹಾಪ್ರಭುಗಳು ಅತಿ ಭಾವುಕರೆಂದು ಹಾಸ್ಯ ಮಾಡಿದರು. ಕೆಲವೊಮ್ಮೆ ತತ್ವಶಾಸ್ತ್ರಜ್ಞರು ಭಕ್ತರನ್ನು ಟೀಕೆ ಮಾಡುತ್ತಾರೆ, ಏಕೆಂದರೆ ಭಕ್ತರಲ್ಲಿ ಬಹುಮಂದಿ ಅಜ್ಞಾನದ ಕತ್ತಲಿನಲ್ಲಿದ್ದಾರೆ, ತತ್ವಜ್ಞಾನದಲ್ಲಿ ಅವರು ಅತಿ ಮುಗ್ಧರು ಅತಿ ಭಾವುಕರೂ ಆಗಿದ್ದಾರೆ ಎಂದು ತತ್ವಶಾಸ್ತ್ರಜ್ಞರು ಭಾವಿಸುತ್ತಾರೆ. ವಾಸ್ತವಾಂಶ ಇದಲ್ಲ. ಭಕ್ತಿಯ ತತ್ವವನ್ನು ಪ್ರತಿಪಾದಿಸಿದ ಪ್ರಗಲ್ಭ ವಿದ್ವಾಂಸರಿದ್ದಾರೆ. ಭಕ್ತನು ಅವರ ಬರಹಗಳಿಂದ ಅಥವಾ ತನ್ನ ಗುರುವಿನಿಂದ ಪ್ರಯೋಜನವನ್ನು ಪಡೆದುಕೊಳ್ಳದಿದ್ದರೂ ಆತನು ತನ್ನ ಭಕ್ತಿ ಸೇವೆಯಲ್ಲಿ ಪ್ರಾಮಾಣಿಕನಾಗಿದ್ದರೆ ಅವನ ಹೃದಯದಲ್ಲಿರುವ ಕೃಷ್ಣನೇ ಅವನಿಗೆ ನೆರವಾಗುತ್ತಾನೆ. ಆದುದರಿಂದ ಕೃಷ್ಣ ಪ್ರಜ್ಞೆಯಲ್ಲಿ ನಿರತನಾದ ಭಕ್ತನು ಜ್ಞಾನಹೀನನಾಗಿರುವುದಿಲ್ಲ. ವ್ಯಕ್ತಿಗೆ ಅಗತ್ಯವಾದ ಒಂದೇ ಅರ್ಹತೆ ಎಂದರೆ ಅವನು ಪೂರ್ಣ ಕೃಷ್ಣ ಪ್ರಜ್ಞೆಯಲ್ಲಿ ಭಕ್ತಿ ಸೇವೆಯನ್ನು ಮಾಡಬೇಕು. ತಾರತಮ್ಯ ಜ್ಞಾನವಿಲ್ಲದೆ ಮನುಷ್ಯನಿಗೆ ಪರಿಶುದ್ಧ ಜ್ಞಾನವೂ ಇರುವುದಿಲ್ಲ ಎಂದು ಆಧುನಿಕ ತತ್ವಶಾಸ್ತ್ರಜ್ಞರು ಭಾವಿಸುತ್ತಾರೆ. ಪರಮಪ್ರಭುವೇ ಅವರಿಗೆ ಉತ್ತರ ಕೊಟ್ಟಿದ್ದಾನೆ. ಭಕ್ತಿ ಸೇವೆಯಲ್ಲಿ ನಿರತರಾಗಿರುವವರಿಗೆ ಸಾಕಷ್ಟು ಶಿಕ್ಷಣವಿಲ್ಲದಿರಬಹುದು, ವೇದದ ತತ್ವಗಳ ತಿಳುವಳಿಕೆ ಸಾಕಷ್ಟು ಇಲ್ಲದಿರಬಹುದು.
ಆದರೆ ಈ ಶ್ಲೋಕದಲ್ಲಿ ಹೇಳಿರುವಂತೆ ಪರಮಪ್ರಭು ಅವರಿಗೆ ಸಹಾಯ ಮಾಡುತ್ತಾನೆ. ಹರೇ ಕೃಷ್ಣ. ಭಾವಾರ್ಥ ಇನ್ನೂ ಎರಡು ಪ್ಯಾರಾಗ್ರಾಫ್ ಇರೋದ್ರಿಂದ ಅದನ್ನು ನಾವು ನಾಳೆ ಚರ್ಚೆ ಮಾಡೋಣ. ಯಾಕಂದರೆ ಇದು ಚತುಶ್ಲೋಕಿಯ ಅಂತಿಮ ಶ್ಲೋಕ. ಪ್ರತಿಯೊಂದು ಶ್ಲೋಕಕ್ಕೂ ನಾವು ಎರಡು ಕಂತಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ವಿ. ಅದೇ ರೀತಿ ಈ 11ನೇ ಶ್ಲೋಕಕ್ಕೆ ಕೂಡ ನಾವು ಎರಡು ಭಾಗವಾಗಿ ಇದನ್ನು ನಾಳೆ ಕೂಡ ನೋಡೋಣ. ಈಗ ನಾನು ಈ ಶ್ಲೋಕದ ಅನುವಾದನ ಮತ್ತೊಮ್ಮೆ ನಾನು ನಿಮ್ಗೆ ಹೇಳ್ತೀನಿ. ಅದರಲ್ಲೂ ಮುಖ್ಯವಾಗಿ, ಅವರಿಗೆ ವಿಶೇಷ ಅನುಕಂಪ ತೋರಲು ನಾನು ಅವರ ಹೃದಯಗಳಲ್ಲಿದ್ದು ಜ್ಞಾನದ ದೀಪದ ಬೆಳಕಿನಿಂದ ಅಜ್ಞಾನದ ಕತ್ತಲನ್ನು ನಾಶ ಮಾಡುತ್ತೇನೆ ಅಂತ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ಅವರಿಗೆ ಅಂತ ಅಂದರೆ ನಮಗೆ ಪ್ರಶ್ನೆ ಬರುತ್ತೆ, ಯಾರಿಗೆ ಅಂತ ನಾವು ಭಗವಂತನನ್ನು ಕೇಳೋ ಅಧಿಕಾರ ನಮಗಿಲ್ಲ. ಆದರೆ ಇಂದಿನ ಶ್ಲೋಕದಲ್ಲಿ ಭಗವಂತ ಏನನ್ನ ಹೇಳಿದ್ದ, ಯಾರಿಗೆ ಅಂತ ಆ ಶ್ಲೋಕನ ನಾವು ಮತ್ತೊಮ್ಮೆ ಜ್ಞಾಪಕ ಮಾಡಿಕೊಂಡಾಗ ನಮಗೆ ಗೊತ್ತಾಗತ್ತೆ ಯಾರಿಗೆ ವಿಶೇಷವಾದ ಅನುಕಂಪ ಭಗವಂತ ತೋರಿಸ್ತಾನೆ. ಅದರಲ್ಲೂ ಮುಖ್ಯವಾಗಿ ಪ್ರಾಮಾಣಿಕವಾಗಿ ಯಾರು ಭಗವಂತನ ಭಕ್ತಿ ಸೇವೆಯಲ್ಲಿ ತೊಡಗಿರ್ತಾರೆ ಅಂಥವರಿಗೆ ಈ ಶ್ಲೋಕ ಅನ್ವಯವಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಭಾವಾರ್ಥದಲ್ಲಿ ಚೈತನ್ಯ ಮಹಾಪ್ರಭುಗಳು ವಾರಣಾಸಿಯಲ್ಲಿದ್ದಾಗ ಅದರಲ್ಲೂ ಅವರು ಸಂಕೀರ್ತನ ಯಜ್ಞವನ್ನು, ಅಂದರೆ ರಸ್ತೆಯಲ್ಲಿ ಅವರ ಅನುಯಾಯಿಗಳ ಜೊತೆಯಲ್ಲಿ ಹರೇ ಕೃಷ್ಣ ಮಹಾಮಂತ್ರನ ಪ್ರಚಾರ ಮಾಡೋ ಸಮಯದಲ್ಲಿ ಅಲ್ಲಿರ್ತಕ್ಕಂಥ ಮಾಯಾವಾದಿ ಸನ್ಯಾಸಿಯಾದಂಥ ಪ್ರಕಾಶಾನಂದ ಸರಸ್ವತಿಯವರು ಚೈತನ್ಯ ಮಹಾಪ್ರಭು ಅತಿ ಭಾವುಕರು, ಅಂದರೆ ಸೆಂಟಿಮೆಂಟ್ಸ್ ಅಂತ ಹೇಳ್ತಾರೆ. ನಂತರ ಅವರು ಯಾವುದೇ ರೀತಿಯಲ್ಲಿ ವಿದ್ವಾಂಸರಲ್ಲ, ಯಾಕಂದರೆ ಭಕ್ತರಲ್ಲಿ ವಿದ್ವಾಂಸತೆ ಕಡಿಮೆ ಇದೆ. ಈತ ಏನಪ್ಪ ಅಂದರೆ ಚೈತನ್ಯ ಮಹಾಪ್ರಭು ರಸ್ತೆ ರಸ್ತೆಯಲ್ಲಿ ಆಡ್ತಾ ಕುಣಿತಾ ನೃತ್ಯ ಮಾಡ್ತಾ ಇದ್ದಾನೆ ಅಂತ ಅವರು ಒಂದು ರೀತಿಯಲ್ಲಿ ಕೆಟ್ಟದಾಗಿ ನೋಡ್ತಾರೆ. ಅಂದರೆ ಅವರ ದೃಷ್ಟಿಯಲ್ಲಿ ಏನಪ್ಪ ಅಂದರೆ ಸನ್ಯಾಸಿಗಳು ಯಾವಾಗಲೂ ವೇದಗಳನ್ನು ಪಾರಾಯಣ ಮಾಡಬೇಕು ಅನ್ನೋದೇ ಅವ್ರಿಗೆ ದೃಷ್ಟಿ ಇರುತ್ತೆ. ಅಂದರೆ ಮಾಯಾವಾದಿ ಸನ್ಯಾಸಿಗಳೇನೆಂದರೆ ಯಾವಾಗಲೂ ಪಠಣ ಮಾಡ್ತಾ ಇರಬೇಕು. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಚೈತನ್ಯ ಮಹಾಪ್ರಭುಗಳು ಸ್ವಯಂ ಕೃಷ್ಣನೇ ಏನು ಈ ಆಂದೋಲನ ಪ್ರಾರಂಭ ಮಾಡಿರ್ತಕ್ಕಂಥ ಭಗವಂತ, ಅದರಲ್ಲೂ ಮುಖ್ಯವಾಗಿ ವಾರಣಾಸಿಯಲ್ಲಿ ಸಂಕೀರ್ತನೆ ಮಾಡ್ತಾ ಇದ್ದಾಗ ಅವರನ್ನು ನೋಡಿ ಅಪಹಾಸ್ಯ ಮಾಡ್ತಾರೆ. ನಂತರ ಅವ್ರ ಜೊತೆಯಲ್ಲಿ ವಾದ ವಿವಾದ ಯಾವ ರೀತಿ ಆಯಿತು ಅನ್ನೋದನ್ನು ನಾವು ಚೈತನ್ಯ ಚರಿತಾಮೃತ ಅನ್ನೋ ಗ್ರಂಥದಲ್ಲಿ ನಮಗೆ ಸಿಗುತ್ತೆ. ಆದರೆ ಇಲ್ಲಿ ಅವರ ಬಗ್ಗೆ ಸಾಕಷ್ಟು ವಿಷಯನ ಕೊಟ್ಟಿಲ್ಲ ಪ್ರಭುಪಾದರು. ಆದರೆ ಮುಖ್ಯವಾಗಿ ನಮಗೆ ಅರ್ಥವಾಗ್ತಕ್ಕಂಥ ವಿಷಯ ಇಲ್ಲಿ ಭಕ್ತನಿಗೆ ಗುರುವಿನಿಂದ ಪ್ರಯೋಜನ ಆಗತ್ತೆ. ಆಕಸ್ಮಿಕವಾಗಿ ಗುರುವಿಂದ ಭಕ್ತನಿಗೆ ಅವಕಾಶ ಸಿಗದೆ ಅಥವಾ ಅವರಿಂದ ಆದೇಶಗಳನ್ನು ಪಾಲನೆ ಮಾಡದೆ ಅಥವಾ ಅವರ ಆದೇಶನ ಈತನಿಗೆ ಸಿಗದೆ ಹೋದಾಗ ಭಕ್ತಿ ಸೇವೆಯಲ್ಲಿ ಯಾರು ಪ್ರಾಮಾಣಿಕವಾಗಿರ್ತಾರೆ ಅಂಥವ್ರಿಗೆ ಹೃದಯದಲ್ಲಿರುವ ಕೃಷ್ಣ, ಅಂದರೆ ಪರಮಾತ್ಮ ರೂಪದಲ್ಲಿರ್ತಕ್ಕಂಥ ಭಗವಂತ ವಿಷ್ಣು ವಿತ್ ಫೋರ್ ಹ್ಯಾಂಡೆಡ್ಸ್ ಅಂತ ಹೇಳ್ತಾರೆ, ನಾಲ್ಕು ಕೈಗಳಿರ್ತಕ್ಕಂಥ ವಿಷ್ಣು ಪ್ರಾಮಾಣಿಕ ಭಕ್ತನಿಗೆ ಸಹಾಯ ಯಾವ ರೀತಿ ಮಾಡ್ತಾನೆ ಅನ್ನೋದನ್ನು ಈ ಶ್ಲೋಕ ಹೇಳ್ತಾ ಇದೆ ನಮಗೆ. ಅದರಲ್ಲೂ ಮುಖ್ಯವಾಗಿ ಯಾವುದೇ ರೀತಿಯಲ್ಲಿ ಭಕ್ತ ಭಾವುಕ ಆಗಿರ್ಬೋದು ಅಥವಾ ನೃತ್ಯ ಮಾಡ್ತಾ ಇರ್ಬೋದು, ನರ್ತನೆ ಮಾಡ್ತಾ ಇರ್ಬೋದು, ಏನೇ ಮಾಡ್ತಾ ಇದ್ರೂ ಕೂಡ ಆತನಿಗೆ ಜ್ಞಾನ ಇಲ್ಲ ಅಂತ ಯಾರೂ ಭಾವಿಸಬಾರ್ದು.
ಭಕ್ತರ ಯೋಗಕ್ಷೇಮನ ಭಗವಂತ ನೋಡ್ಕೊಳ್ತಾನೆ ಅಂತ ನಾವು 9ನೇ ಅಧ್ಯಾಯದಲ್ಲಿ ನೋಡಿದ್ವಿ. ಅದೇ ರೀತಿಯಲ್ಲಿ ಕೂಡ ಈ ಭಾಗದಲ್ಲಿ ಕೂಡ ಪ್ರಭುಪಾದರು ಕೃಷ್ಣ ಪ್ರಜ್ಞೆಯಲ್ಲಿ ನಿರತನಾದ ಭಕ್ತನು ಜ್ಞಾನಹೀನನಾಗಿರುವುದಿಲ್ಲ. ವ್ಯಕ್ತಿಗೆ ಅಗತ್ಯವಾದ ಒಂದೇ ಅರ್ಹತೆ ಎಂದರೆ ಅವನು ಪೂರ್ಣ ಕೃಷ್ಣ ಪ್ರಜ್ಞೆಯಲ್ಲಿ ಭಕ್ತಿ ಸೇವೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ ಭಕ್ತರನ್ನು ನೋಡಿದಾಗ ಸಾಮಾನ್ಯ ಜನರು ಏನು ತಿಳ್ಕೊಳ್ತಾರೆ ಅಂದರೆ, ಇವರಿಗೆ ಏನು ಕೆಲಸ ಗೊತ್ತಿಲ್ಲ, ಇವರಿಗೆ ಆ ಕಾರಣಕ್ಕೆ ಇವರು ದೇವಸ್ಥಾನದಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ, ನೃತ್ಯ ಮಾಡ್ತಾ ಇರ್ತಾರೆ, ಏನೋ ಮಾಡ್ತಾ ಇರ್ತಾರೆ, ಒಳ್ಳೆ ಪ್ರಸಾದ ತಗೊಳ್ತಾ ಇರ್ತಾರೆ, ಹಾಗೆ ಹೀಗೆ ಅಂತ ಅಪಹಾಸ್ಯ ಮಾಡೋದು ಈಗಲೂ ನಡೀತಾ ಇರತ್ತೆ. ಆದರೆ ಭಕ್ತರಿಗೆ ಯಾವ ರೀತಿ ಜ್ಞಾನ ಇರುತ್ತೆ ಅಂತ ಅವರನ್ನು ಮಾತಾಡಿಸಿದಾಗ ಮಾತ್ರ ನಮ್ಗೆ ಅರ್ಥ ಆಗತ್ತೆ. ಅದರಲ್ಲೂ ಮುಖ್ಯವಾಗಿ ಈ ತಾರತಮ್ಯ ಜ್ಞಾನ ಅಂತ ಏನು ಹೇಳ್ತೀವಿ ಅಂದರೆ, ಸ್ಪೆಕ್ಯುಲೇಟ್ ಮಾಡೋದು, ಒಂದು ರೀತಿಯಲ್ಲಿ ಇಮ್ಯಾಜಿನೇಷನ್ ಮಾಡ್ಕೊಳ್ತಕ್ಕಂಥ ಜನಗಳು ಏನು ಮಾಡ್ತಾರೆ ಅಂದರೆ, ಭಕ್ತರನ್ನು ಅಪಹಾಸ್ಯ ಮಾಡೋದ್ರಲ್ಲಿ ಈಗಲೂ ನಡೀತಾ ಇರುತ್ತೆ, ಈಗಲೂ ಅಪಹಾಸ್ಯ ಮಾಡ್ತಾ ಇರ್ತಾರೆ. ಅವರು ಸಾಕಷ್ಟು ಓದಿದ್ದಾರೆ, ಎಲ್ಲೂ ಕೆಲಸ ಸಿಗಲಿಲ್ಲ, ಆ ಕಾರಣಕ್ಕೆ ಅವರು ದೇವಸ್ಥಾನ ಸೇರ್ಕೊಂಡ್ಬಿಟ್ಟಿದ್ದಾರೆ. ದೇವಸ್ಥಾನದಲ್ಲಿ ಟೈಮ್ ಟೈಮ್ಗೆ ಊಟ ಸಿಗ್ತಾ ಇದೆ, ಇರೋದಕ್ಕೆ ಜಾಗ ಇದೆ, ಎಲ್ಲ ರೀತಿಯಲ್ಲೂ ಕಂಫರ್ಟ್ ಇದೆ ಅವರಿಗೆ, ಅದನ್ನು ಅವರು ಸುಲಭವಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಅವಮಾನ ಕೂಡ ಮಾಡ್ತಾರೆ. ಒಂದು ರೀತಿ ಅವಹೇಳನಕಾರಿ ಮಾತುಗಳನ್ನು ಕೂಡ ಆಡ್ತಾ ಇರ್ತಾರೆ. ಆದರೆ ಭಕ್ತರಿಗೆ ಯಾವತ್ತೂ ಭಗವಂತ ಜೊತೆಯಲ್ಲೇ ಇರ್ತಾನೆ ಅನ್ನೋ ವಿಷಯ ಅವರಿಗೆ ಗೊತ್ತಿರೋದಿಲ್ಲ. ಅದನ್ನು ಈ ಭಾಗದಲ್ಲಿ ಆಧುನಿಕ ತತ್ವಶಾಸ್ತ್ರಜ್ಞರು ಯಾವ ರೀತಿ ಭಾವಿಸ್ತಾರೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಆದರೆ ಪರಮಪ್ರಭುವೇ ಅವರಿಗೆ ಉತ್ತರ ಕೊಟ್ಟಿದ್ದಾನೆ. ಭಕ್ತಿ ಸೇವೆಯಲ್ಲಿ ನಿರತರಾಗಿರುವವರು ಸಾಕಷ್ಟು ಶಿಕ್ಷಣವಿಲ್ಲದಿರ್ಬೋದು, ವೇದಗಳ ತತ್ವಗಳ ತಿಳುವಳಿಕೆ ಸಾಕಷ್ಟು ಇಲ್ಲದಿರ್ಬೋದು, ಆದರೆ ಈ ಶ್ಲೋಕದಲ್ಲಿ ಹೇಳಿರುವಂತೆ ಪರಮಪ್ರಭು ಅವರಿಗೆ ಸಹಾಯ ಮಾಡುತ್ತಾನೆ. ಭಕ್ತರ ಯೋಗಕ್ಷೇಮ ನೋಡ್ಕೊಳ್ಳೋದು ಭಗವಂತನ ಕರ್ತವ್ಯ ಆಗ್ಬಿಡತ್ತೆ. ಯಾವಾಗ ಭಗವಂತನ ಸೇವೆಯಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಕ್ಕಂಥ ಭಕ್ತರ ಪ್ರಾಮಾಣಿಕತೆಯನ್ನು ನೋಡಿ ಭಗವಂತ ಅವರಿಗೆ ಎಲ್ಲ ರೀತಿಯಲ್ಲೂ ಅನುಕೂಲವನ್ನು ಮಾಡಿಕೊಡ್ತಾನೆ. ಅದು ಎಲ್ರಿಗೂ ಗೊತ್ತಿದೆ. ಯಾಕಂದರೆ ನಾವು ಸುಮಾರು ಮಹಾನ್ ಭಕ್ತರನ್ನು ಅವರ ಜೀವನ ಚರಿತ್ರೆಯನ್ನೆಲ್ಲ ನಾವು ನೋಡಿರ್ತೀವಿ. ಅದರಲ್ಲೂ ಮುಖ್ಯವಾಗಿ ರಾಮಾನುಜಾಚಾರ್ಯರಿರ್ಬೋದು, ಭಕ್ತ ಕನಕದಾಸರಿರ್ಬೋದು, ಮಧ್ವಾಚಾರ್ಯರಿರ್ಬೋದು. ಸಾಕಷ್ಟು ನಾವು ನೋಡಿರೋ ಹಾಗೆ ಅವರ ಜೀವನ ಶೈಲಿಯನ್ನು ನೋಡಿದಾಗ ಅವ್ರಿಗೆ ಯಾವ ರೀತಿ ಭಗವಂತ ಯಾವ್ಯಾವ ರೀತಿಯಲ್ಲಿ ಸಹಾಯ ಮಾಡ್ದ ಅಂತ ನಾವು ನೋಡಿದ್ದೀವಿ. ನಂತರ ಅವರ ಬಗ್ಗೆ ಎಲ್ಲ ಚಲನಚಿತ್ರ ಕೂಡ ಬಂದಿತ್ತು, ನಂತರ TV ಧಾರಾವಾಹಿ ಕೂಡ ಬಂದಿದೆ. ಇದರಿಂದ ಏನು ಅರ್ಥ ಆಗುತ್ತೆ ಅಂದರೆ, ಭಕ್ತ ಯಾವತ್ತೂ ಸಹಾಯಹೀನ ಆಗಿರೋದಿಲ್ಲ ಅಥವಾ ಆತನಿಗೆ ಜ್ಞಾನ ಇರೋದಿಲ್ಲ ಅಂತ ಯಾವ ರೀತಿ ಆಧುನಿಕ ತತ್ವಶಾಸ್ತ್ರಜ್ಞರು ಏನೆಲ್ಲ ಕಲ್ಪನೆ ಮಾಡಿಕೊಂಡು ಯಾವ ರೀತಿ ಹೇಳ್ತಾ ಇರ್ತಾರೆ ಅದಕ್ಕೆ ತದ್ವಿರುದ್ಧವಾಗಿರುತ್ತೆ. ಯಾವತ್ತೂ ಭಗವಂತನ ಭಕ್ತನಿಗೆ ಸಾಕಷ್ಟು ವಿದ್ಯೆಯನ್ನು, ಜ್ಞಾನವನ್ನು ಭಗವಂತ ಕೊಡ್ತಾನೆ. ಅದೇ ಈ ಶ್ಲೋಕದ ತಾತ್ಪರ್ಯ ಆಗುತ್ತೆ. ಯಾಕಂದರೆ ಏವಾಂ ಅನುಕಂಪ ಅರ್ಥಂ ಅಹಂ ಅಜ್ಞಾನಜಾಂ ತಮ ಅಂದರೆ ಯಾವುದೇ ವ್ಯಕ್ತಿ ಅಜ್ಞಾನದಲ್ಲಿದ್ದರೂ ಕೂಡ ಆತನ ಹೃದಯದಲ್ಲಿರ್ತಕ್ಕಂಥ ಭಗವಂತ ಅವರಿಗೆ ಯಾವ ರೀತಿ ಧೈರ್ಯ ಕೊಡ್ತಾನೆ, ಜ್ಞಾನ ಕೊಡ್ತಾನೆ ಅನ್ನೋದನ್ನು ಈ ಶ್ಲೋಕದಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ನಂತರ ಮುಂದಿನ ಭಾಗದಲ್ಲಿ ಕೂಡ ಭಗವಂತ ಮತ್ತಷ್ಟು ವಿಷಯಗಳನ್ನು ಹೇಳ್ತಾನೆ.
ಈ ಭಾಗದಲ್ಲಿ ನಮಗೆ ತಿಳ್ಕೊಂಡಿರೋ ಹಾಗೆ ಯಾರು ಭಕ್ತಿ ಸೇವೆಯಲ್ಲಿ ಪ್ರಾಮಾಣಿಕವಾಗಿರ್ತಾರೆ ಅವರಿಗೆ ಹೃದಯದಲ್ಲಿರ್ತಕ್ಕಂಥ ಕೃಷ್ಣ ವಿಷ್ಣು ಆತನಿಗೆ ಸಹಾಯ ಮಾಡ್ತಾನೆ ಅನ್ನೋದನ್ನು ನಾವು ಇಲ್ಲಿವರೆಗೂ ಓದಿದ್ದೀವಿ. ನಂತರ ಮುಂದಿನ ಭಾವಾರ್ಥದಲ್ಲಿ ಅದು ಕೂಡ 2 ಪ್ಯಾರಾಗ್ರಾಫ್ ಇದೆ, ಅದನ್ನು ನಾವು ನಾಳೆ ಚರ್ಚೆ ಮಾಡುವಾಗ ಅದರಲ್ಲಿ ಏನೆಲ್ಲ ಹೇಳಿದ್ದಾರೆ ಪ್ರಭುಪಾದರು ಅದ್ರ ಬಗ್ಗೆ ನಾವು ಗಮನ ಕೊಡೋಣ. ಹರೇ ಕೃಷ್ಣ.